ಪತ್ರಿಕೆ ಹಂಚುತ್ತಿದ್ದ ವೇಳೆ ಅಪಘಾತ, ಪತ್ರಕರ್ತ ಮಾಡಪಲ್ಲಿ ನರಸಿಂಹಮೂರ್ತಿ ಸ್ಥಳದಲ್ಲೇ ಸಾವು. ಬೈಕ್ ಕ್ಯಾಂಟರ್ ನಡುವೆ ಅಪಘಾತ. ಭಾಗ್ಯನಗರ ತಾಲೂಕಿನ ಗೂಳೂರು ರಸ್ತೆಯ ಪೋತೆಪಲ್ಲಿ ಕ್ರಾಸ್ ಬಳಿ ಭಾನುವಾರ ಬೆಳಗ್ಗೆ ಸಂಭವಿಸಿದ ಬೈಕ್ ಕ್ಯಾಂಟರ್ ನಡುವಿನ ಭೀಕರ ರಸ್ತೆ ಅಪಘಾತದಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರ ನಲವತ್ತೈದು ವರ್ಷದ ಮಾಡಪಲ್ಲಿ ನರಸಿಂಹಮೂರ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೃತರು ಭಾಗ್ಯನಗರ ಸಮೀಪದ ಮಾಡಪಲ್ಲಿ ಗ್ರಾಮದವರು. ಕಳೆದ ಹಲವು ವರ್ಷಗಳಿಂದ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಪ್ರತಿದಿನ ಭಾಗ್ಯನಗರ ಪಟ್ಟಣಕ್ಕೆ ತೆರಳಿ ಪತ್ರಿಕೆ ವಿತರಿಸುವ ಜವಾಬ್ದಾರಿ ನಿರ್ವಹಿಸುತ್ತಿದ್ದರು. ಭಾನುವಾರ ಬೆಳಗ್ಗೆ ಎಂದಿನಂತೆ ತನ್ನ ದ್ವಿಚಕ್ರ ವಾಹನದಲ್ಲಿ ಮಾಡಪ್ಪಲ್ಲಿಯಿಂದ ಭಾಗ್ಯನಗರ ಕಡೆಗೆ ತೆರಳುತ್ತಿದ್ದ ಅವರು ಪೋತೆಪಲ್ಲಿ ಕ್ರಾಸ್ ಹತ್ತಿರದ ಇಟ್ಟಿಗೆ ಫ್ಯಾಕ್ಟರಿಯ ಬಳಿ ಬೈಕ್ ಮತ್ತು ಕ್ಯಾಂಟರ್ ನಡುವಿನ ಅಪಘಾತದಲ್ಲಿ ಬೈಕ್ ಸವಾರ ನರಸಿಂಹಮೂರ್ತಿ ಅವರು ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ ಪ್ರಾಥಮಿಕ ಮಾಹಿತಿಯಿಂದ ತಿಳಿದುಬಂದಿದೆ. ದುರಂತದ ನಂತರ ಸ್ಥಳಕ್ಕೆ ಭಾಗ್ಯನಗರ ಪೊಲೀಸ್ ಸಿಬ್ಬಂದಿ ಧಾವಿಸಿ ಪರಿಶೀಲನೆ ನಡೆಸಿ ಮೃತದೇಹವನ್ನು ಭಾಗ್ಯನಗರ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನು ಪತ್ರಿಕೆ ಹಂಚುವಾಗಲೇ ಅಪಘಾತ ಸಂಭವಿಸಿರೋದ್ರಿಂದ ಸ್ಥಳೀಯರಲ್ಲಿ ತೀವ್ರ ಆಘಾತ ಮೂಡಿದೆ. ನರಸಿಂಹಮೂರ್ತಿಯವರ ಅಕಾಲಿಕ ನಿಧನದಿಂದ ಸಹೋದ್ಯೋಗಿ ಪತ್ರಕರ್ತರು ಮತ್ತು ಸ್ನೇಹಿತರ ವಲಯದಲ್ಲಿ ದುಃಖದ ಛಾಯೆ ಆವರಿಸಿದೆ.